ನಮಸ್ಕಾರ ಅಜ್ಜರ.
ನಮಸ್ಕಾರ ರೀ.
ಏನು ನಿಮ್ಮ ಹೆಸರು?
ಹನುಮಂತ ರೀ.
ಹನುಮಂತಪ್ಪ ಅಜ್ಜ.
ಹ್ಞೂ ಸರ್.
ಏನ್ ಮಾಡಕತ್ತಿಪ್ಪ?
ಏನು ಸರ್, ಗಳೆ ಹೊಡಿತೀನಿ ಸರ್. ಟಮಟೆ ಹೆಚ್ಚಿನಿ ಸರ.
ಹ್ಮ್.
ಟಮಟೆ ಹೆಚ್ಚಿ ಅದ್ರಾಗ ಹೊಡೆ ಬಡ್ದ ಗಳೆ ಹೊಡಿಬೇಕು ಸರ. ಅಗರ್ ರೈಟ್ ಇದಕ್ಕೆ ಪೀಕಿಗೆ ಇದಾಗಿ ಪೀಕ್ ಬರ್ತದೆ ಸರ. ಎದಕ್ಕೆ ಕೊಡ್ತೀವಿ ಸರ್? ಮತ್ತೆ ಅದು ಹೊಲ ಮೆತ್ತಗಾದಂಗೆಲ್ಲ ಪೈರ್ಯಾಕ ಇದಾಗುತ್ತೆ ಸರ.
ಹ್ಮ್.
ಪೈರ್ಯಾಕ ಹ್ಞೂ ಉತ್ಪನ್ನ ಆಗತ್ತೆ ಸರ.
ಪೈರಿಗೆ. ಹ್ಮ್. ಹ್ಮ್.
ಹಂಗಾಗಿ ನಾವು ಇದು ಮಾಡ್ಕತ್ತೀವಿ.
ಹ್ಮ್ ಹ್ಮ್ ಈಗ ಇದು ಇದು ಹೊಡೆಯೋದಕ್ಕೆ ಏನಂತಾರಪ್ಪ ಇದು?
ಇದು ಗಡ್ಡಿ ಕುಂಟೆ ಅಂತ ಸರ್.
ಗಡ್ಡಿ ಕುಂಟೆ.
ಗಡ್ಡೆ ಕುಂಟೆ.
ಹ್ಮ್ ಹ್ಮ್ ಗಡ್ಡಿ ಕುಂಟೆ ಎದೆದ್ ಕೊಡಿತಾರಪ್ಪ?
ಅದು ಎಲ್ಲ ಜೋಳದ ಬೆಳೆಗೆ ಸಜ್ಜಿ ಎಲ್ಲ ಹೊಡಿತೀರಿ ಸರ್. ತೊಗರಿ ಯಾವ ದರ್ವಂದಕ್ಕೆ ಬೇಕೇ ಬೇಕು ಸರ್.
ಬೇಕೇ ಬೇಕು.
ಬೇಕೇ ಬೇಕು ರೀ.
ಹ್ಮ್ ಹ್ಮ್ ಇದನ್ನ ಹೊಡೆಯೋದ್ರಿಂದ ಏನಾಗುತ್ತೆ ಅಜ್ಜ?
ಅಲ್ಲಿ ನೋಡ್ರಿ, ಭೂ ನೋಡ್ರಿ ಈಗ ಇದು ಭೂಮಿ ಆ, ಇ- ಇಲ್ಲಿದ್ದ ಇತ್ತಾಗ ಯಾಗೈತೆ ಅದ, ಇಲ್ಲಿದ್ದ ಇತ್ತಾಗ ಯಾಗೈತೆ ಅಷ್ಟೇ ನೋಡ್ರಿ ನೀವು, ಮತ್ತೇನಿಲ್ಲ.
ಹ್ಮ್. ಹೌದು.
ಹಾ, ಇಲ್ಲಿದ್ದ ಇದು ಹೆಂಗೈತ್ರಿ ಅಣ್ಣ ಹಂಗ ಇದು ಹೆಂಗೈತ್ರಿ ಈಗ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಹಾ, ಬಂಡೆದ ಇಬ್ಬರು ಹತ್ತಿಗೆ ತೊನೆ ತರ ಹತ್ತಿಗೆ ನಿಂದ್ರ ಇದು ಹಾಕತ್ರ. ಹಾ, ಒಡೆ ಇದು ಹೊಲ ಹಂಗ ಹಾಕತ್ರ. ಅದ ಅದಕ್ಕೆ ಅಂತ ಇದ್ದಂತ ಎತ್ತಿಗಳ ವಿಜ್ಞಾಪ ಅಂದ್ರ ಏನ್ ಟ್ಯಾಕ್ಟ್ರಿ ಬಂದವ್ರು ಬಾರ ನಾ ಹೊಡೆದನ್ನ ನಿಂತ್ರ ಸರ್.
ಹ್ಮ್ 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 ಹಾ, ನೀರ್ ಕುಡಿಯಪ್ಪ ಅಜ್ಜ, ನೀರ್ ಕುಡಿ, ನೀರ್ ಕುಡಿ.
ಮತ್ತೇನಿದ್ರಿ ಒಕ್ಕಲ್ತನದ ಯಾವತ್ತದನಪ್ಪ ಈಗ ಗಂಡ ಮಗ ಯಾರು? ಹ್ಮ್ ಇಲ್ಲ, ಕೊಡ್ರಿ.
ಕೊಡ್ರಿ ಕೊಡ್ರಿ.
ಕೊಡ್ದ್ಯಾ?
ಹಾ, ಇಲ್ಲಿರ್ಲಿ. ಈಗ ಮ- ನಿಮ್ದು ಟಮಟೆ ಹಚ್ಚಿರಲ್ಲ, ಈ ಟಮಟೆ ಹಚ್ಬೇಕಾದ್ರೆ ಮೊದಲು ಏನೇನ್ ಮಾಡ್ಬೇಕು, ಯಾವ ರೀತಿ ಹದ ಮಾಡ್ಬೇಕು, ಅದ್ರ ಬಗ್ಗೆ ಹೇಳ್ರಿ ಎಲ್ಲ.
ಹ್ಞೂ ರೀ. ಈಗ ಬಲ್ರಾಮ್ ಹೊಡಿಬೇಕು ರೀ. ಬಲ್ರಾಮ್ ಹೊಡೆದು ಬೋದ್ಬಿಟ್ಟು ಗೊಬ್ಬರ ಹಾಕಿ.
ಹ್ಮ್. ಅಗಿ ಎಲ್ಲಿಂದ ತಂದಿರಿ ಇವನ್ನೆಲ್ಲ?
ಇಲ್ಲಿ ನಾವು ಹಾಕಿರಿ ಹೊಲ್ದಾಗ.
ಹ್ಮ್. ಅಗಿ ನೀವೇ ಮಾಡ್ಕೊಂಡ್ರಿ?
ಅಗಿ. ಹಾಂ, ನಾವು ಮಾಡ್ಕೊಂಡ್ವಿ.
ಹ್ಮ್ ಹೆಂಗ ಅಗಿ ಹೆಂಗ್ ಮಾಡ್ಕೊಂಡ್ರಿ?
ಅಗಿ ಇದು ಮಡಿ ಮಾಡಿ ಹಾಕಿವ್ರಿ.
ಮಡಿ ಮಾಡಿ ಹಾಕಿರಿ. ಅಲ್ಲ ಅಲ್ಲ, ಈ ಅಗಿ ಇವು ಬೀಜ ಬೇಕಲ್ಲ?
ತೊಗೊಂಬಂದ್ರಿ ಬೀಜ, ಕಾವೇರಿ ಬೀಜ.
ಹೌದಾ? ಹೆಂಗ್ ಬೀಳ್ತಾವ್ರಿ ಬೀಜ?
ಅದು ಏಳ್ನೂರ ಐವತ್ತು.
ಎರಡ್ನೂರ ಐವತ್ತು ರೂಪಾಯಿಗೆ ಎಷ್ಟು ಬರ್ತಾವ್ರಿ?
ಒಂದು ಹತ್ತು ಗ್ರಾಮ್ ಇರ್ತಾವೆ ರೀ.
ಹತ್ತು ಗ್ರಾಮಿಗೆ ಎರಡ್ನೂರ ಐವತ್ತು ರೂಪಾಯಿ.
ಹ್ಞೂ ರೀ.
ಹ್ಮ್ ಹ್ಮ್ ಅವ್ನ್ ತಂದು ಏನ್ ಮಾಡ್ತೀರಿ ಆಮೇಲೆ?
ಇವು ಹಾಕ್ತೀವಿ, ಮಡಿ ಮಾಡಿ ಹಾಕ್ತೀವಿ ರೀ.
ಮಡಿ ಮಾಡಿ ಹಾಕ್ತೀರಿ.
ಆಮ್ಯಾಗ ಕಿತ್ತಿ ಅವನ್ನ ಹಚ್ತೀವಿ ಒಂದು ತಿಂಗಳ.
ಹಾ ಹಾ ಅಗಿ ಆದ್ಮೇಲೆ ಅವನ್ನ ಕಿತ್ ಕಿತ್ತಿ ಹಚ್ತೀರಿ.
ಹ್ಞೂ.
ಈ ಸಾಲಿಂದ ಸಾಲಿಗೆ ಎಷ್ಟು ಅಂತರ ಐತ್ರಿ ಅವು? ಎಷ್ಟು ಎಷ್ಟೆಷ್ಟು ದೂರ ಹಚ್ಕೋಬೇಕು ಅವನ್ನ?
ಅವು ಒಂದು ಪೂಟಿಗೆ ಒಂದು ಅದಾವೆ ರೀ.
ಫೂಟಿಗೆ ಒಂದು.
ಹ್ಞೂ.
ಹಾ ಹಾ ಈಗ ಇದು ಒಟ್ಟ ಎಷ್ಟ್ ತಿಂಗಳದ ಬೆಳೆ ಅಣ್ಣ ಇದು?
ಇದು ಒಂದು ತಿಂಗ್ಳು ಆತು ನೋಡಿರಿ.
ಒಂದ್ ತಿಂಗಳ.
ಹ್ಞೂ.
ಹಾ ಹಾ ಈಗ ಹೂ ಬಿಟ್ಟಿಲ್ಲೇನ?
ಇನ್ನೂ ಇಲ್ಲ ರೀ.
ಯಾವಾಗ ಹೂ ಬಿಡುತ್ತೆ ಇದು?
ಇನ್ನೂ ಒಂದು ತಿಂಗಳು, ಎರಡು ತಿಂಗಳಿಗೆ.
ಎರಡ್ ತಿಂಗಳಿಗೆ ಹೂವ ಬಿಡುತ್ತ. ಆಮೇಲೆ ಹಣ್ಣು ಬಿಡಕ, ಕಾಯಿ ಬಿಡೋದು?
ಅದು ಒಂದು ಹದಿನೈದು ದಿನದಾಗ ರೀ.
ಒಟ್ಟ ಎಷ್ಟ್ ತಿಂಗಳದ ಪೀಕ್ ಇದು?
ನಾಲ್ಕು ತಿಂಗಳು.
ನಾಲ್ಕು ತಿಂಗಳ.
ಹ್ಞೂ. ನಾಲ್ಕು ನಾಲ್ಕೈದು ತಿಂಗ್ಳದಾಗ ಬರ್ತದೆ.
ನಾಲ್ಕು ತಿಂಗಳದ ಬಂದ್ಬಿಡುತ್ತೆ ಟೊಮೆಟೊ ಇದು. ಹ್ಮ್ ಹ್ಮ್ ವರ್ಷ ಹಾಕ್ತೀರೇನಪ್ಪ ನೀವು ಇದನ್ನ?
ಹ್ಞೂ, ವರ್ಷ ಹಾಕ್ತೀವಿ.
ವರ್ಷ ಹಾಕ್ತೀರಿ.
ಹ್ಞೂ ರೀ.
ಚಲೋ ಏನ ಇದು ತರಕಾರಿ ಬೆಳೆ ಅದು?
ಚಲೋ ರೀ, ರೇಟ್ ಇರಗಲ್ಲ.
ಹಾ.
ರೇಟ್ ಇದ್ದರೆ ಬಿಡೋದು ಚಲೋ.
ರೇಟ್ ಇದ್ರು ಚಲೋ.
ಹ್ಞೂ ರೀ.
ಈಗ ಹೆಂಗ್ ಸಿಗುತ್ತೆ ರೇಟ್ ನಿಮ್ಗ? ಒಂದ್ಸರಿ ಅದ್ರ ಮಾರ್ಕೆಟಿಗೆ ಒಯ್ದಿರ್ತಾರಲ್ಲ, ಅದೆಲ್ಲ ಅದ್ರ ಬಗ್ಗೆ ನಮ್ಗೊಂಚೂರು ನಾಲೆಜ್ ಹೇಳ್ರಿ.
ಹೆಂಗೆ ರೀ, ಈಗಂತ್ರ ರೇಟ್ ಇಲ್ಲ ರೀ, ಮತ್ತು ಮುಂದೆ ಬರ್ತೇವೆ ರೇಟು.
ಹ್ಮ್.
ಒಂದು ಟ್ರೈ ಒಂದು ಏಳ್ನೂರು ಮುನ್ನೂರು ರೂಪಾಯಿ ಮಾರಿದ್ರೆ ಅಡ್ಡಿಲ್ಲ.
ಎರಡ್ ನೂರ್ ಮೂರ್ನೂರು ರೂಪಾಯಿ ಮಾಡಿದ್ರೆ ಪರವಾಗಿಲ್ಲ.
ಹ್ಞೂ, ಪರವಾಗಿಲ್ಲ.
ಎಲ್ಲೆಲ್ಲಿಗೆ ಹೊಡಿತೀರಿ ಇದನ್ನ ಇದನ್ನ ಟಮಾಟಿ ಬಂದ್ಮೇಲೆ?
ಕುಷ್ಟಗಿ, ಕನಕಗಿರಿ ಅಲ್ಲೆಲ್ಲ.
ಹ್ಮ್ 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 ಕುಷ್ಟಗಿ, ಕನಕಗಿರಿ ಎಲ್ಲ ಒಯ್ತೀರಿ.
ಹ್ಞೂ.
ಏನ್ ನೀವೇ ಒಯ್ತೀರಿ ಏನ್ ಏನ ಯಾರು ಬಂದು ಒಯ್ತಾರ?
ಇಲ್ಲ ರೀ, ಗಾಡಿ ಒಯ್ತಾರೆ, ಗಾಡಿ ಇರ್ತಾವೆ, ಅವ್ರು ಒಯ್ತಾರೆ.
ಹ್ಮ್. ಗಾಡಿ ಇರ್ತಾವ, ಅವ್ರ ಒಯ್ತಾರ.
ಹ್ಞೂ ಹ್ಞೂ.
ಹ್ಮ್ ಅವ್ರು ಅವರೇ ನಿಮ್ಗೆ ದುಡ್ಡು ಕೊಡ್ತಾರ?
ಇಲ್ಲ ರೀ, ಹ್ಞೂ, ಅವರೇ ಕೊಡ್ತಾರೆ. ಹಾಂ, ಮರ್ಕೊಂಬಂದು ಅವರೇ ಕೊಡ್ತಾರೆ.
ಹ್ಮ್ ಹ್ಮ್
ನಾವು ಹೋಗಂಗ ಹೋಕ್ಕಿವಿ ರೀ. ದಗದ ಏನು ದಗದಿದ್ರೆ ಹೋಗಲ್ಲ ರೀ.
ಹ್ಮ್ ಏನ್ ನಿಮ್ಮ ಹೆಸರು?
ಅಶೋಕ್.
ಅಶೋಕ್. ಹ್ಮ್ ರೈತರಾಗದ್ ಬೇಷ. ಏನು ಓದಿಲ್ಲ ನೀವು?
ಓದೀವಿ ರೀ, ಒಂಬತ್ತನೇ ಕ್ಲಾಸ್ ಮಟ್ಟ ಓದೀವಿ.
ಒಂಬತ್ತನೇ ಕ್ಲಾಸ್ ಓದಿ ನೀವು ತರಕಾರಿ ಬೆಳೆಕತ್ತೀರಿ.
ಹ್ಞೂ ರೀ.
ಈಗ ಎಷ್ಟು ಗುಂಟೆ ಒಳಗ ನೀವು ಇದು ಟಮಾಟಿ ಬೆಳಿತಿದ್ದೀರಿ ಈಗ?
ಈಗ ಅರ್ಧ ಎಕರೆ.
ಅರ್ಧ ಎಕರೆ.
ಹ್ಞೂ ರೀ.
ಅರ್ಧ ಎಕರೆದೊಳಗ ಅರ್ಧ ಎಕರೆ ಒಳಗೆ ಎಷ್ಟು ಎಷ್ಟು ಕುಂತಾವ್ರಿ ಅಗಿ?
ಅವು ಸಾಲಿಗೆ ಒಂದು ನೂರ ಇಪ್ಪತ್ತು ಅದಾವೆ ರೀ ಒಂದು ಸಾಲು.
ನೂರ ಇಪ್ಪತ್ತು ಅದಾವ್ರಿ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಒಂದು ನಲ್ವತ್ತು ಸಾಲು ಅದಾವೆ ರೀ.
ನಲ್ವತ್ತು ಸಾಲ ಅದಾವ್ರಿ ಹಂಗ.
ಹ್ಞೂ ರೀ.
ನೂರ ಇಪ್ಪತ್ತು ಇಂಟು ಎಷ್ಟು ಸಾಲು?
ನಲ್ವತ್ತು ಸಾಲು ರೀ.
ನಲ್ವತ್ತು ಸಾಲು ಅಂದ್ರ ನಾಲ್ಕು ಸಾವಿರದ ಎಂಟುನೂರು ಅಗಿ ಹೋದವು.
ಹ್ಞೂ ರೀ.
ಹಾಂ,
ಹ್ಞೂ
ನಾಲ್ಕು ಸಾವಿರದ ಎಂಟುನೂರು ಅಗಿ ಈಗ ನಿಮ್ಮ ಒಂದು ದೀಡ್ ಎಕರೆ ಕುಂದಿರ್ತಾವ.
ಹಾಂ ಹಾಂ ಹಚ್ಚೀವಿ ರೀ ಎರಡು ಎಕರೆ.
ಹಾಂ, ದೀಡ್ ಎಕರೆಕ.
ಹ್ಞೂ.
ಹ್ಮ್ ನೀರು
ನೀರು ಒಂದು ಎರಡು
ಯಾವ ರೀತಿ ಬಿಡ್ತೀರಿ ಅದಕ್ಕೆ? ನೀರು ಯಾವ ರೀತಿ ಹರಿಸ್ತೀರಿ?
ಇದು ಡ್ರಿಪ್ಪಿಗೆ ರೀ.
ಡ್ರಿಪ್ಪಿಗೆ ಬಿಡ್ತೀರಿ?
ಹ್ಞೂ.
ಹ್ಮ್ ಹ್ಮ್
ಡ್ರಿಪ್ಪಿಗೆ ಬಿಡ್ತೀವಿ, ಮತ್ತು ಹರಿ ನೀರನ್ನು ಬಿಡ್ತೀವಿ ರೀ.
ಹರಿ ನೀರು ಬಿಡ್ತೀರಿ, ಎರಡು ಬಿಡ್ತೀರಿ.
ಹ್ಞೂ ಹ್ಞೂ ರೀ.
ಹ್ಮ್ ಹರಿ ನೀರು ಬಿಡೋದು ಬೆಸ್ಟ್ ಏನ ಏನು ಡ್ರಿಪ್ಪಿಗೆ ಬಿಡೋದು ಬೆಸ್ಟ್ ಅಂತ?
ಡ್ರಿಪ್ಪಿಗೆ ಚಲೋ ರೀ.
ಡ್ರಿಪ್ಪಿಗೆ ಚಲೋ.
ಹ್ಞೂ.
ಯಾಕೆ ಡ್ರಿಪ್ಪಿಗೆ ಚಲೋ?
ಅದು ಅಲ್ಲೇ ನೆನ್ತೈತಿ ರೀ. ಇದು ಹರಿ ನೀರು ಆದ್ರೆ ಓಡಿ.
ಕರೆಕ್ಟ್ ಆದ ಗಿಡ ಒಂದೊಂದು ಗಿಡಕ್ಕೆ ಬೀಳತ್ತೆ ಹನಿ ಹನಿ.
ಹಾಂ. ಹ್ಞೂ.
ಹ್ಮ್
ಇದು ಹರಿ ನೀರು ಹೋಗಿ ಬಿಡ್ತು ರೀ ಮುಂದಕ್ಕೆ.
ಹ್ಮ್ ಹ್ಮ್ ಒಟ್ಟ ಈಗ ಎಷ್ಟು ವರ್ಷ ಆತಪ್ಪ ನೀನು ವ್ಯವಸಾಯ ಮಾಡಕತ್ತಿ?
ಈ ಈಗ ಎರಡು ವರ್ಷ ಆತು ರೀ.
ಎರಡು ವರ್ಷದಿಂದ ನಿನಗ ಏನ್ ಅನ್ಸುತ್ತೆ?
ಹ್ಞೂ.
ಎರಡು ವರ್ಷದಿಂದ ಮೊದಲು ಏನ್ ಮಾಡ್ತಿದ್ರಿ?
ಮೊದ್ಲು ತೋಟ ಇದ್ದಿಲ್ಲ ರೀ, ಹೊರವಲ ಮಾಡ್ತಿದ್ವಿ.
ಹ್ಮ್
ಈಗ ಎರಡು ವರ್ಷ ಆತು ಟಮಾಟೆ ಹಚ್ಚಿ.
ಈಗ ಟೊಮೆಟೊ ಹೆಚ್ಚಿರಿ, ತೋಟ ಮಾಡ್ಕೊಂಡು ಹೊಂಟ್ರಿ.
ಹ್ಞೂ ಹ್ಞೂ ರೀ.
ಹ್ಮ್ ಹ್ಮ್ ಏನ್ ಅನ್ಸುತ್ತಪ್ಪ ಎರಡು ವರ್ಷದಿಂದ ತೋಟ ಮಾಡಿರಲ್ಲ, ಏನ್ ಅನ್ಸುತ್ತೆ?
ತೋಟ ಚಲೋ ರೀ ಒಂದು ಲೆಕ್ಕ ನೋಡಿದ್ರೆ.
ಹ್ಮ್
ಅಂದ್ರೆ ಅದಕ್ಕೆ ರೇಟ್ ಇರ್ಬೇಕು ರೀ.
ಹ್ಮ್
ರೇಟ್ ಸಿಕ್ಕರೆ ಚಲೋ ರೀ.
ರೇಟ್ ಸಿಕ್ಕರೆ ಚಲೋ.
ಹ್ಞೂ.
ಹ್ಮ್ ಹ್ಮ್ ಓಕೆ ಓಕೆ ಈಗ ಈ ಟೊಮೆಟೊ ಬೆಳೆ ತಕೊಂಡ್ಮೇಲೆ ಮತ್ತೆ ಏನು ಮಾಡ್ತೀರಿ?
ನೋಡ್ಬೇಕು ರೀ ಏನು.
ಹ್ಞೂ ಹ್ಞೂ ಈ ಟೊಮೆಟೊ ಬೆಳೆಗೆ ಏನಾರು ರೋಗ ಬರ್ತಾವನ?
ಬರ್ತೆ ರೀ.
ಏನು ರೋಗ ಅದು?
ಕೀಡಿ ಬರುತ್ತೆ ರೀ.
ಹ್ಞೂ ಕೀಡಿ ರೋಗ ಬರ್ತಾ?
ಹ್ಞೂ.
ಅಕಸ್ಮಾತ್ ಕೀಡಿ ರೋಗ ಬಂದ್ರೆ ಏನು ಮಾಡ್ತೀರಪ್ಪ ಪರಿಹಾರ ಇದಕ್ಕೆ?
ಈ ಎಣ್ಣೆ ಔಷಧ ಹೊಡಿತೀವಿ ರೀ.
ಯಾವ ಔಷಧಿ?
ಅದು ಕೇಳ್ತೀವಿ ರೀ ಅವ್ರನ್ನ, ಅಂಗಡಿಯವ್ರನ್ನ.
ಓ, ಅಂಗಡಿಯಾಗ ಕೇಳಿ ತೊಗೊಂಬರ್ತೀರಿ.
ಹಾಂ, ಹ್ಞೂ ರೀ.
ಹಾಂ ಹಾಂ ಆ ಔಷಧಿ ಈ ಥರ ಹೊಡೆಯೋದು ಬೇಷನಪ್ಪ, ಏನ ಚಲೋ ಅನ ಚಲೋ ಅಲ್ಲ ಮತ್ತೆ ಈಗ?
ಚಲೋ ರೀ.
ಹ್ಞೂ ಅಂದ್ರೆ ಟ ನಿಮ್ದು ಇಳುವರಿ ಚೆನ್ನಾಗಿ ಬರುತ್ತೆ.
ಚಲೋ. ಅಂದ್ರೆ ರೋಗ ಕಂಟ್ರೋಲ್ ಆಗ್ಬೇಕಂದ್ರೆ ಮತ್ತೆ ಹೊಡಿಬೇಕು.
ಹೊಡೆಯಬೇಕು.
ಹ್ಞೂ ರೀ.
ಹ್ಞೂ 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 ಓಕೆ ಓಕೆ ಒಂದು ಗಿಡಕ್ಕೆ ಎಷ್ಟು ಕಾಯಿ ಕುಂದಿರ್ತಾವ್ರಿ ಇವು ಅಂದಾಜು?
ಗಿಡಕ್ಕೆ ಒಂದು ಐವತ್ತು ಅರವತ್ತು ಕುಂದಿರ್ತಾವೆ ರೀ.
ಐವತ್ತು ಅರವತ್ತು ಕುಂದಿರ್ತಾವ.
ಹ್ಞೂ ರೀ.
ಈಗ ಇದು ಇಲ್ಲಿ ಈಗ ಇದು ಹೊಡ್ಯಾಕತ್ತಾರಲ್ಲ, ಕುಂಟಿ ಹೊಡ್ಯಾಕತ್ತಾರಲ್ಲ, ಇದನ್ನ ಏ ಸರಿ ಹೊಡಿಬೇಕಪ್ಪ ಈ ಒಂದ್ ಬೆಳೆ ಬೆಳಿಬೇಕಾದ್ರ?
ಹ್ಞೂ. ಒಂದು ಮೂರು ಮೂರು ಸಲ ರೀ.
ಮೂರ್ನಾಲ್ಕು ಸರಿ ಹೊಡಿಬೇಕಾ?
ಹ್ಞೂ.
ಈ ಬೆಳೆ ಪೀಕ್ ಬರೋದ್ರಾಗನ ಮೂರು ಸರಿ ಹೊಡಿಬೇಕು.
ಹ್ಞೂ ರೀ.
ಹ್ಮ್ ಹೊಡಿಯೋದ್ರಿಂದ ಏನೇನು ಉಪಯೋಗಗಳು ಏನದಾವ ಇದ್ರ ಈ ಕುಂಟಿ ಹೊಡೆಯೋದ್ರಿಂದ?
ಉಪಯೋಗ ಆಗತ್ತೆ ರೀ, ಬೇರು ಹರ್ದಾಗೆಲ್ಲ ಗಿಡ ಇಂಪ್ರೂವ್ ಆಕಾವೆ ರೀ.
ಹಾ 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 ಅದಕ್ಕೆ ನೀವು ಇದನ್ನ ಹೊಡಿತೀರಣ್ಣ?
ಹ್ಞೂ ಹ್ಞೂ ರೀ.
ಓಕೆ ಅಣ್ಣ, ಓಕೆ. ಟೊಮೆಟೊ ಬೆಳೆಯನ್ನ ಬೆಳೆಯೋದ್ರ ಬಗ್ಗೆ ಒಳ್ಳೆ ಮಾಹಿತಿ ನೀಡಿದ್ರಿ ಇವತ್ತು. Thank you ಅಣ್ಣ, ನಮಸ್ಕಾರ.
Okay sir.